ಅಂತೂ ಸಿಟ್ಯಾಗ ಬೆಳೆದ ಹಳ್ಳಿ ಹುಡುಗಿನ ಮದುವೆ ಆದ್ನಪ್ಪ, ಇದ ನನ್ಗೊಂದು ಖುಷಿ. ಏನಪ್ಪ ಹಳ್ಳ್ಯಾಗ ದೊಡ್ಡ ಬಿಸಿಲ, ಈಗ ಆರಾಮ್ ಶ್ರೀ ಮನ್ಯಾಗ ಕುಂಡಿರ್ತೀನಿ ಎಷ್ಟಗ. ನಿಮ್ ಊರಿಗೆ ಬಂದು ಅಳತಿ ಬಿಸಿಲ ತಿನ್ನೋದಾತಿ ಆತಿ ಹೆಚ್ಚಿನಿ. ನನ್ ಮ್ಯಾಲ ಪ್ರೀತಿ ಐತಿಲ್ಲ ಮತ್ ನಿನಗ ಮುಸುಕ್ ತೆಗಿ ಅದ ನೀ ಏನ್ ಹಂಗೆ ಯಾಕೆ ಹಾಕೋದೀನಿ?
ಹಾ, ನಮ್ಮಪ್ಪ ಯಾರಿಗೂ ತೋರ್ಸ್ಬೇಡ ನನ್ ಮೋತಿ, ನಾ ಯಾರಿಗೂ ತೋರ್ಸಲ್ಲ ನನ್ ಮೋತಿ.
ಏ ತೆಗಿ ತೆಗಿ, ಇಲ್ಯಾರ ಕಲ್ಬೇಕು ಹಾದು ಬಿದ್ದಿಗಿದ್ದಿ. ಏನ್ ನಿಮ್ಮಪ್ಪ ಮುಸುಕ್ ಹಾಕೊಂಡಿ ಒಂದ್ ಚೀಲಾನ ಹಾಕ ಅನ್ಬೇಕಲ್ಲ ನಿಮ್ಮ ಅಪ್ಪಾಗ.
ನಮ್ಮಪ್ಪ ಕೊಡ್ತೇನೆ ಅಂದಿದ್ ಉಳ್ಳಾಗಡ್ಡಿ ತುಂಬು ಚೀಲ ಯಾರಿಗೂ ಮೋತಿ ಕಾಣುಲ್ಲ ಅದ್ರಾಗ.
ಏ ನೀನ್ ಅವನ ಉಳ್ಳಾಗಡ್ಡಿ ಚೀಲದಾಗ ಮೂತ್ ಕಾಣ್ತತಿ.
ಯಪ್ಪ,
ಇಲ್ಲ ಬಾ ಬಾ ಬಾ, ಇಲ್ಲ ಬಾ, ನಿಮ್ಮ ಅವ್ವನ ಬೈಲಿ ನಿಮ್ಮ ಅಪ್ಪನ ಬೈಲಿ, ಇಲ್ಲ ಬಾ, ಬೇಯುದನೇ ಇಲ್ಲ.
ನಮ್ಮ ಅವನ್ ಬೈಬ್ಯಾನ್ಯ.
ಆತಿ ನನ್ ಮ್ಯಾಲ ಪ್ರೀತಿ ಐತಿಲ್ಲ ಮತ್ ನಿನಗ. ಏ ನಿನ್ನ ಅವನ ಅದನ್ನ ಬಿಡ್ತಾವ ಸೀರಿ ಏನ್ ಹಿಂಗ್ ಹಿಡಿದ್ಕೊಂಡ್ ಬಂದ್ ಬಿಡ್ತೀಯಲ್ಲ
ನಾ ನಮ್ಮ ಊರಾಗ ಹೆಂಗಿದ್ನಿ ಗೊತ್ತನ? ಶಗಣಿ ಬಳಿಯಾಗ ತಗೊಂಡ್ ಹಿಂಗ್ ಏರಿಸ್ ಕಟ್ಕೊಂಡ್ ಕ್ಯಾಸ ಏನ್ ಇಂತ ಸೀರೆ ಎಲ್ಲಾ ಉಡ್ಸಿ ಒಂದಿಟ್ಟು ಗಾವ್ ಆಗ್ವತ್ ನನಗ.
ನೀ. ಸಿಟ್ಯಾಗ ಬಂದ ಹಿಂಗ ಎಬ್ಬಿಸಿ ಹಿಂಗ ಬೈದ ಹಿಂಗ ಎಬ್ಬಿಸಿ ಹಿಂಗ ಸುರುಕು ಹಾಕತ್ರ ಸರಿ ಆಗೋಲ್ಲ. ಈಗ ಏನೈತಿ ತೆಳಗ್ ಬೇಡ, ಹಾ ಸುಮ್ಮ ಬಾ.
ಏನವ ಇದನ್ನ
ಏನು ಯಪ್ಪ ಈಕಿಗೆಲ್ಲಾ ಕಲಸ್ಬೇಕ ಆತ್ ನನ್ ಬಾಯಿ. ಅಲ್ಲ ನಿಮ್ ತಂಗಿ ಅದು ಎಷ್ಟ್ ಚಂದ ನೀನ್ ತಲಿ ಬಲಿ ಹಿಕ್ಕೆ ಎಷ್ಟ್ ಚಂದ ಮಾಡಿ ಕಳ್ಸಿರ. ಇದನ್ನ ನೋಡಿದ್ರ ಜುಟ್ಲಾ ಪಟ್ಲ ಯಾ ನಮೂನಿ ಹರ್ಯಾಡತ್ತಾವ.
ಹೋಗ ನೀನ, ನಿನಗೇನ್ ಗೊತ್ತೈತಿ? ಆ ಬಸ್ನ್ಯಾಗ ಕಿಟಕಿ ಬಾಜು ಕುಂಚಿದ್ದಲ್ಲ, ನಂಗ ವಾಂತಿ ಆಗಾಕತ್ತಿತ್ತಲ್ಲ. ಹಾ, ವಾಂತಿ ಮಾಡ್ಕೊಳ್ಳೋವಾಗ ಈ ಕೂದೆಲ್ಲ ಹಿಂಗ್ ಸಕ ಹಿಂಗ್ ನಿಂತಿದ್ದು, ಬರಾಬರ ಹಿಂಗ್ ತಿರ್ಗಿಸಿ ಹಿಂಗ್ ಕಿರಿಪ್ ಹಾಕೊಂಡ್ಬಿಟ್ನ್ಯಾ.
ನೀ ಬೈಲ್ ಹೊಂಗಲ ನೋಡಿದೀವಿಲ್ಲೋ ಗೊತ್ತಿಲ್ಲ. ಎರಡು ಗುಡದ ಹೊಲ ಹೊಲದಿಂದ ಮನಿ ಎಡ್ದನ್ ಬಿಟ್ರ ಮತ್ತೆ ಹೋಗಿದೀನಿ.
ಬೈಲ್ ಹೊಂಗಲ್ ನೋಡಾಕೇನ್ ಬೈಲ್ ಹೊಂಗಲ್ ಇಲ್ಲೇ ಐತಿ ಏನ?
ಹಾ
ಹೋಗಪ್ಪ ಹೋಗ, ನಮ್ಮ ಊರಿಂದ 4 ಕಿಲೋಮೀಟರ್ ಐತಿ. ನಾ ಯಾವಾಗ ಹೋಗ್ಬೇಕ ಅಲ್ಲಿ?
ಮತ್ ನೀ ಬೆಂಗಳೂರ್ ಯಾವಾಗ ನೋಡಿರ್ಬೇಕ? ಅದಕ್ಕಾಗಿ ನೋಡವ್ನ ಜುಟ್ಲಾದು ಚಂದಾಗಿ ಹಿಕ್ಕೊಂಡ್ ನಡಿ ಒಳಗ್ ಹೋಗ್ಯಟ.
ಒಟ್ಟ ಇಲ್ಲ ನೋಡ, ನಾ ಯಾವಾಗ ಇದ್ನಿ.
ಈಗ ಯಾಕಂದ್ರ ಮತ್ ಅವ್ರ ಇವ್ರ ಬಂದ ನೋಡಾಕದು ಬರ್ತಾರ ನಿನ್ನ.
ಯಪ್ಪ ಯಪ್ಪ,
ಏ ಇವ್ನ ಅವನು ಏನಾರ ಹೇಳ್ಕೊಡ್ದ ಇದ ಅಳೆ ಬೇಡ. ನಾ ಏನ್ ಹೇಳತನ ತಲಿ ಹಿಕ್ಕು ಅಂತ ಹೇಳತನ ನಿನಗ.
ಇಲ್ಲ, ನಾ ಯಾವಾಗ್ಲೂ ಹುಷಾರಾಕಿ.
ಏ ನಿನ್ನ ಅವನ ಬಿಡ, ಅದನ್ನ ಕೈ ಬಿಡ, ಹಿಂಗಿರ್ಲ ಅದ. ಅದಕ್ಕೇನ್ ಅದೇನ್ ಸೀರೆ ಏನಾಗ ಮಾಡತತ್ ನಿನ್ನ. ಏ ಬಾ ಯಪ್ಪ, ಏ ಯಪ್ಪ
ಹಾ ಯಪ್ಪ
ಯಪ್ಪ, ಏ ಯಪ್ಪ,
ಯಪ್ಪ ಯಪ್ಪ,
ಆಲ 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 ಆಲ.
ಯಾಕತ್ರ
ಏ ನಿನ್ನ ಅವನ ಅವ ನಮ್ಮ ಅಪ್ಪ, ನಿನಗ ಮಾವ, ನೀನು ಯಪ್ಪನ ಅನ್ನತ್ತಿಯಲ್ಲ.
ಬಾ ಅಂದಲ್ಲ ಮಾವ.
ಹಾ ಇನ್ನೊಮ್ ಕರಿ,
ಸಾಕಟ್ಟ ಒಂದ ಸರ.
ಇನ್ನೊಮ್ ಕರಿ ಬರ್ತಾನ. ನೀ ಸಸಿ ಮಾತ್ ಕೇಳಿ ಕಿತ್ತು ಓಡಿ ಬರ್ತಾನ ಅವ ನಮ್ಮಪ್ಪ.
ಯಪ್ಪ ಯಪ್ಪ,
ಅಲ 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 ಅಲ, ನಿನ್ನ ಅವನ ಮಾವ ಅನ್ನ ಅಂತನ ಬರೀ ಯಪ್ಪನ ಅಂತಿಯಲ್ಲ.
ಮತ್ತೆ ಯಪ್ಪ ಸರ
ಇವ್ರ ಅಪ್ಪನ್ ಜಪನ ಹಚ್ಚೈತಪ್ಪ ಇದು. ಏನ ರಾತ್ರಿನೂ ಯಪ್ಪ ಯಪ್ಪ ಅಂತತು ಯಾಂಬಲ.
ಗೊತ್ತಾಗಿಲ್ಲ
ಅಪ್ಪ ಅನ್ನೋದು ಬಿಡದ ನಿನ್ನ ಮಾವಾರಿ ಅಂತ ಕರಿ ಅನ್ನು.
ಮಾವ.
ಹಾ ಬರ್ರಿ ಅಂತ ಕರಿ.
ಹೋಗ್ರಿ,
ಏ ನಿನ್ನ ಅವನು ಬರ್ರಿ ಸೀದಾ ನಾ ಮಾತಾಡತ್ತ ನಿನ್ನೆ ಉಲ್ಟಾ ಮಾತಾಡತ್ತಿಯಲ್ಲ ಎಲ್ಲಕ್ಕೂ.
ನೀ ಸೀದಾ ಮಾತಾಡ, ನೀ ಸೀದಾ ಮಾತಾಡ.
ಮಾತಾಡ್ತಾನ ಆಮೇಲೆ.
ಮತ್ತು ಯಪ್ಪನ ಅಂತಿ, ಬರೀ ಯಪ್ಪ ಯಪ್ಪ ಯಪ್ಪ. ಏನ್ ನಿಮ್ಮ ಅಪ್ಪ ಹಡ್ದನ ನೀನ್ ಒಬ್ಬಾಕಿನ?
ಆ, ಮತ್ತ ನಾನ್ ಇಲ್ಲ ನಿನ್ನ ಕರಿ, ನಿಮ್ಮ ಅಪ್ಪ ಹೆಂಗದ ನೋಡ್ತಾನ ನಾವು.
ನಮ್ಮಪ್ಪನು ಹಡ್ದನ ನನ್ನ. ಯಪ್ಪ, ಏ ಯಪ್ಪ, ನೀ ಕರಿ ಮಾವ ಅಂತ ಕರಿ, ಒಂದಿಟ್ಟು ಬಾಯಿ ತುಂಬ ಕರಿ.
ನಾವಲ್ಪ ನಂಗ
ನಮ್ಮಪ್ಪ ನಿನ್ನದ ಇಷ್ಟ ಹಣ ಕರ್ ಮತ್ತ ಸೀರೆ ಕೆಳಗೆ ಬಿಡು ನೀನ್ ಅವನದ ನಟ. ಏನ್ ನಿಮ್ ಮನ್ಯಾನವ್ರ ಕಲಿಸನೇ ಇಲ್ಲೋ ನಿನಗ?
ಯಾವ್ದಕ್ಕ ಹಂಗ್ ಮಾಡ್ತೀನಿ ನೀನು?
ಒಳ್ಳೊಳ್ಳೆ ತುರ್ತಿ ಹಿಡಿತಿ, ತುರ್ತಿ ಹಿಡಿತಿ. ಏನ್ ನಿನ್ನ ಅವನದ ಬಂದ್ ನೋಡ್ ನಮ್ಮಪ್ಪ ಅಲ್ಲೇ.
ಓ, ಈಗ ಬಂದ್ರಿ?
ಹಾ, ಈಗ ಬಂದಿಯಪ್ಪ.
ಒಳ್ಳೇದಾಗ್ಲಿ ಬರ್ರಿ.
ಬಾ.
25 ವರ್ಷ ಆತ್ರಿ.
ನೀ ಬಂದಲ್ಲ ಅಂದಾಗ ಮದ್ವಿ ಮಾಡ್ಕೊಂಡನ್ನ, ಇಲ್ದೆಲ್ಲ ಅಂದ್ರೆ ಈಗ ಅದು ಬಂದಿರ ಅಡ್ಡ ಬಿದ್ದ ಮಲಿ ಕುಡ್ತಿದ್ದಿ.
ಹಾ,
ಬಾ.
ಬಾರ್ವಾ.
ತಡಿ, ನಿಂದ್ರ ನಿಂದ್ರ ನಿಂದ್ರ, ಅಲ್ಲಿ ಏನೋ ಶಾಸ್ತ್ರ ಮಾಡತಾರಟ ನೋಡ.
ಇದನ್ನ ನಿಂದ್ರವಾ ಒಂದ್ ನಿಮಿಷ. ಇದನ್ನ ಬಲಗಾಲ್ಲೇ ಒದ್ದ ಒಳಗ್ ಬಾ.
ಬಾ.
ಬಲಗಾಲ್ಲೇ ಒದ್ದ ಒಳಗ್ ಬಾವಾ.
ಓದಿಲಿ ಓದಿಲಿಯಾ ಓದಿಲಿಯಾ?
ಬಲಗ ಏ ತಂಗಿ ತಂಗಿ, ಬಲಗಾಲ್ಲೇ ಒದಿವಾ, ಎಡಗಾಲ್ಲೇ ಒದ್ಯಾಕ ಹೋಗ್ಬೇಡ, ಬಲಗಾಲ್ಲೇ ಒದಿ.
ಮಾಮಾರಿ, ನಾ ಯಾರ ಮನ್ಯಾಗ ಬಲಗಾಲ ಇಟ್ಟಿರ್ಲ ನಿಮಗ್ ಗೊತ್ತಿಲ್ಲ, ಅದ್ರ ಕತಿ ಬಾಳ ದೊಡ್ಡದೈತಿ ನೋಡ್. ಮತ್ತ ಸಣ್ಣದ್ ಮಾಡಿ ಹೇಳಿ.
ಹೇಳವಾ ಹೇಳ.
ಮಲ್ಲೋರ್ ಮನ್ಯಾಗ ನಾ ಬಲಗಾಲ ಇಟ್ನಿ, 3 ದಿನಕ್ಕ ಶಟದ ಹೋದ್ಲಕ್ಕೆ.
ಓ ಹಾ,
ಆಮೇಲ ಕಲ್ಲೋರ್ ಮನಿಗ್ ಹೋಗಿನಿ ಮೊಸರ್ ತರಾಕ, ಎದಕ್ಕೂ ಹೋಗಿರ್ಕಿಲ್ಲ. ಆಕಿ ಬಲಗಾಲ ಹಿಡ್ಕೊಡ್ದ 6 ದಿನಕ್ಕಂತೂ ಸತ್ತ ಹೋದ್ಲ. ಇದೆಲ್ಲಾ ಏನ್ ಮಾಡ್ತೀರಿ ಬಿಡ. ನಾನು ಆ ದುರ್ಗೋನ್ ಜಾತ್ರೆಗೆ ಅಲ್ಲಿ ನಮ್ ಊರ್ಗ್ ಹೋಗಿನಿ, ಅಲ್ಲಿ ದುರ್ಗೋನ್ ಮನಿಗ್ ಹೋದ್ನ್ಯಾ. ದುರ್ಗೋನ್ ಜಾತ್ರೆ ದುರ್ಗಮ್ಮನ್ ಮನಿಗೆ ಹೋಗಿನಿ. ಹೋದಾಗ ದುರ್ಗವಂತೂ ದುರ್ಗೋನಿ ಬ್ಯಾನಿ ಬಿದ್ದ ಹೋದ್ಲು ಶಟದ. ಹೆಂಗ್ ಮಾಡ್ಲಿ ಮಾಮಾರ?
ಅವ್ವಾ, ಈ ನಮನಿ ಎಲ್ಲ ಆಗೈತಿ ಕತಿ. ಎಡ್ಡು ಕಾಲಿಲೆ ಜಾಡಿಸಿ ಒದ್ದಾರ ಒಳಗ್ ಬಾ.
ಓದಿಲ್ಯಾ?
ಯವ್ವ, ಯಾ ಕಾಲಿಲೆ ಒದಿತಾಳು?
ಓದಿಲ್ಲ ನೋಡ ನೋಡ.
ಓ ಬಾ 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 ಬಾ. ಏನು ಮರಾಯ, ಎಡಗಲ್ಲಿ ಹೋಯ್ತು ಇದು ಯಾರನ್ನ? ಬಾ ಬಾ ಬಾ.
ಯಾಕ್ರಿ ಮಾಮಾರ ಈ ಕಾಲ್ ಬೇಡ ಅಂತ ಹೇಳ್ರಿ ಬೇಕಾದ್ರೆ ಇನ್ನೊಮ್ಮೆ ತುಂಬಿಡ್ರಿ. ಈ ಕಾಲ್ ಹೆಂಗ್ ಜಾಸ್ತಿ ಹೋದ್ರ ನಿಮ್ ತಲಿ ಮ್ಯಾಗ ನಿಂತಿರ್ಬೇಕು.
ಏ ನಿನ್ನ ಅವನ ನೀ ಜಾಡಿಸಿ ಓದಿದ ಬೇಡ, ದಾಟಿ ನೀನು ಏರ್ವಾತ. ಮೊದಲ ಶಾಸ್ತ್ರ ಹೇಳಿ ಬಿಟ್ಟಿದಿ, ಯಾಕೆ ಸತ್ಲ ಈಗ ಸತ್ಲ ಅಂತ ಹೇಳಿ.
ನಮ್ಮ ಮನಸ್ಸು ನಮ್ಮ ಸೊಸೆ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ಏನಂದ್ಯಪ್ಪ?
ಎಷ್ಟಾಗಂಬ ಎಷ್ಟಾಗಮ್ಮ?
ಹಾ,
ಎಷ್ಟಾ ಗ್ರಾಮದಾಗ ಏನು ನಮ್ಮಪ್ಪ ನೋಡಿದಾನ, ನಮ್ ಮನಸ್ಸು ಸೊಸಿ ಅನ್ನತ್ತಿದ್ದಲ್ಲಿ ಟೊಮಟ ಕಾಯ್ಕುಯ್ ಕಾಯ್ಕುಯ್
ಬಿಡ್ತಾರಂತ ಬಾಂಬ.
ಗೋಯ್ ಅವನು ಇದೊಂದ್ ನೋಡ್ರಿ ಹಿಂಗ, ಇದೊಂದ್ ನೋಡ್ರಿ ಹಿಂಗ, ಚಲೋ ಆತ್.
ಯಪ್ಪ ಅನ್ನ ಒಲ್ಪಾನ ಹೊರಗೆ.
ಏನು ಒದಿತಿ ಒದಿತಿಲಿ, ಮನಿ ತುಂಬಾ ಗೊಂಜಾಳ ಮಾಡೈತಿ. ಯಾವ ಮೂಲೆಗಿಂದ ಕರ್ಕೊಂಬಂದಿ ಸೊಸಿನ?
ಯಪ್ಪ, ನೀ ಹೇಳಿದ್ಯಲ್ಲಪ್ಪ ಹಳ್ಳಿ ಹುಡುಗಿನ ಮದುವೆ ಆಗು, ನನಗೂ ಅಟ್ ಹೊಟ್ಟೆ ಕೂಳ್ ಹಾಕ್ತಾಳ ಅಂತ ಹೇಳಿ ಹಾಕ್ತಾ ತಗೋ ಮಗನ, ಇನ್ನು ತಿನ್ನಕ್ಕೆ ಕಮ್ಮಾನ್ ರೊಟ್ಟಿ.
ತೋ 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 ತೋ, ಏನು ಹೊಟ್ಟಿಗೇನು ಕೋಳ ಹಾಕಾಳೋ, ಏನು ಗೊಂಜಾಳ ಕಣಿಕೆ ಹಾಕಾಳೋ, ಯಾಂಬಾಲಿ
ಯಾಮಲ್ಲ ಏನ್ ಈ ಹುಂಚಿಕಾಯಿ ತಿನ್ನಿಸ್ತಾಳೋ ಯಾಮ ನೀನ್ ಸಿಕ್ಕೋತ ಕೊಡ್ರಪ್ಪ ಅಂತ ಹೇಳಿ.
ಏನ್ ಹೇಳಾಕ್ ಬರೋದಲ್ಲಪ್ಪ.
ಬಾಯಪ್ಪ, ಮತ್ ಏನ್ ಮಾಡೋದಿನ್ ಮಾಡ್ಕೊಂಡ್ ಬಂದವ.
ನಡಿ ನಡಿ ನಡಿ, ಇರ್ವಾತ್ ನಡಿ ಅಂತ ಏನ್ ಮಾಡೋದೇನು?
ಬಾ.
ಮನಿ ಏನಿದ?
ನಾವು ಹಿಂಗ್ಯಾಕ್ ಸುತ್ತರ್ಗಾಕತ್ತದ? ಹಂಚಿ ಕಟ್ಟಿದಾಗ ದನ ಸುತ್ತಿರ್ಗದಂಗ. ಓಯ್, ಏನ್ ನೋಡತ್ತೀಯ?
ಮನಿ.
ಮನಿ?
ನಮ್ಮ ಇಂತ ಮನಿನ ನೋಡಿರ್ಕಿಲ್ಲ.
ಹಾ, ಮತ್ತೆ ಎಂತಾದ ನಿಮ್ಮ ಅಪ್ಪ ಅಂದ ಗುಡಿಸಲ ಅದ, ಗುಡಿಸಲ್ದಾಗ ಮತ್ತ ಇಂತಾದ ಎಲ್ಲಿ ಕಾಣ್ಬೇಕ್ ನೀ?
ಗಾ ನಾವ್ ತಗಡಾಕ್ಯಾವ ಎಂತ ಚಂದ ದೊಡ್ಡ ದೊಡ್ಡ.
ಹೌದ್, ಬಾ ಹಿತ್ತಲ್ಕ್ ಹೋಗೋಣ.
ಅವ್ವ, ಹಿತ್ತಲಕ್ಕ ಕರಿಬ್ಯಾಡ ಮಾವ, ನಮ್ಮಪ್ಪಗ ಹೇಳ್ತಾನ, ನಿನ್ನ ಸೊಂಟ ಮುರಿಸ್ತಾನ.
ಏ, ನಿಮ್ಮ ಅಪ್ಪಾಗ ಹೇಳಿ ಸಂಟ ಮುರ್ಸಂಕೆ ಹಿಂದಾಗಡೆ ಹಿತ್ತಲಕ ಹೋಗಿ ಕೈಕಾಲ್ ತಕೊಂಡ್ ಬರೋಣ ಬಾ.
ಅವನ್ಯಾಕ ತೆಗೆದಿಟ್ಟು ಬರೋದು ಕೈಕಾಲ ಅಲ್ಲಿ?
ಕೈಕಾಲ್ ತಗದ್ ಇಡ್ಬೇಡ, ತೊಳ್ಕೊಂಡ್ ತೊಳ್ಕೊಂಡ ನೀರ್ ಹಾಕಿ ತೊಳ್ಕೊಂಡ್ ಬರೋಣ ಬಾ.
ಹಾ. ನಡಿ.
ಅವನು ಮಬ್ ಹೆಂಗಸ ಬಾ.
ಹೊಟ್ಟೆ ಹಸಿದೈತಿ, ಚಾ ಮಾಡ್ಕೋಬೇಕಂತ ಮಾಡೀನಿ. ಅಯ್ಯ, ಒಲಿನ ಇಲ್ಲ ಇವ್ರ ಮನ್ಯಾಗ. ಇದ ಒಲಿ ತೂತ ಇಲ್ಲಲ್ಲೋ, ಇದಕ್ಕೆ ಹೆಂಗ್ ಅಡಿಗೆ ಮಾಡೋದು ಇದ್ರಾಗ? ಅಯ್ಯಪ್ಪ, ಹೆಂಗ್ ಮಾಡುದು? ನಂಗ ಅಡಿಗೆ ಮಾಡಕ್ ಬರ್ಲೋ ಇದ್ರಾಗ. ಕಟ್ಗಿ ಇಟ್ಟಾರ. ಓ, ಇದ ಒಲಿ ಇರ್ಬೇಕು ಇವ್ರ ಮನ್ಯಾಗ. ಓ, ಎಂತೆಂತವದವ ಯವ್ವ, ಈ ಕಟ್ಟಿ ಕುಂದ್ರಬೇಕಲ್ಲ ಒಲಿ ಮ್ಯಾಗ. ನೋಡು ಗಪ್ ಇಟ್ಟ. ಇದೇನಪ್ಪ ಇದು, ನನ್ ಗಂಡ ನಂಗೆ ಹಿಂಗ್ ಸೊಟ್ಟಾಗೈತಿ. ಹಚ್ಚುದ ಹೆಂಗಿದೆ ನಾ? ಮಾವ, ಏ ಮಾವ,
ನಡೀಲೆ ನಡೀಲೆ, ಹುಡುಗಿ ಏನ್ ಮಾಡ್ಕೊಂಡು
ಏ, ಏನಾತ?
ಒಲಿ ಹತ್ವಾತ.
ಅಯ್ಯೋ ನನ್ನ ಕತಿನ, ನೀನ್ ಅವನು ಒಲಿ ಐತಿ ಅದ, ಗ್ಯಾಸ್ ಐತಿ ಅದ ಗ್ಯಾಸ.
ಅಂದ್ರ?
ಅಂದ್ರ ತಲೆಯಾಗಿಟ್ರ ಗೊತ್ತಾಗತ್ ನಿನಗ. ನೀವು ಅವನು ಕಟ್ಟಿಗೆ ಇಟ್ಟ ಎಲ್ಲಾ ಬಾಸ್ಟ್ ಮಾಡಿ ಮನೆಯನ್ನು ಸುಡಾಕಿನಿ.
ಯಾಕ?
ಇದ ಗ್ಯಾಸ್ ಇದ ಒಲಿ ಅಲ್ಲಿದ, ಕಟ್ಟಿಗೆ ಹಾಕೋದ ಅಲ್ಲ ಅದ.
ಮತ್ ಅಡ್ಗಿ ಮಾಡ್ಕೊಂಡ್ ಎಲ್ ತಿನ್ನುದ? ನಂಗ್ ಹೊಟ್ಟೆ ಹಸಿತೈತಿ.
ಇದ್ರ ಮ್ಯಾಲ ಬರ್ತತ, ನೀನ್ ಅವನ್ ಇದ್ರ ಮ್ಯಾಲ ಬರ್ತತೆ.
ಏನ್ ಬರ್ತೈತಿ?
ಇದನ್ನ ಗ್ಯಾಸ್ ಇದ ಇಲ್ಲಿ ಸಿಲಿಂಡರ್ ಐತಿ ಒಳಗಿಲ್ಲಿ.
ಹಾ.
ಇದನ್ನ ಕ್ವಾಕಿಂಗ್ ಚಾಲೂ ಮಾಡಿದ್ರ ಕಟ್ಟಿ ಕೊರ್ದ ಹಚ್ಚಿರ ಹತ್ತತದ.
ಎಂತ ಕಡ್ಡಿ ಕೊರಿದ?
ಅವ್ನು ತೋರಿಸ್ತಾನ ನೋಡಿ ಇಲ್ಲಿ. ಇಲ್ಲಿ ಐತಿಲ್ಲ, ಹಿಂಗ ಹಿಂಗ ಹಚ್ಬೇಕ ಅದನ್ನ.
ಅವ್ವ, ನಾ ಒಳ್ಳೆಯಪ್ಪ, ಬಾಂಬ್ ಹೊಡ್ದಂಗ ಆಗತೈತಿ. ನಾವ್ ಅಲ್ಲೇ ಅದ್ರ ಮ್ಯಾಲ ಅಡ್ಗಿ ಮಾಡಲ್ಲ, ನಾ ಒಟ್ಟ ಮಾಡಲ್ಲ.
ಬಾಂಬ್ ಅಲ್ಲದ, ಗ್ಯಾಸ್ ಅದ ಗ್ಯಾಸ.
ನಾ ಒಳ್ಳೆ ಯಪ್ಪ
ಎಲ್ಲಕ್ಕೂ ಯಪ್ಪ
ಯಪ್ಪ.
ಕಪ್ಪುಂಡ್ರ.
ಏನಲ್ಲಿ ಯಾಕಡೆಯಿಂದ ಮನಿ ಮಾಡ್ಕೊಂಡ್ ಬಂದಿ? ಬರೀ ಎಲ್ಲಾ ಕಲಿಸೋತನ ಹೋದಾಕ ಟ್ಯಾಮಲ್ ನೋಡಿ ಈಗೀಗ.
ಯಪ್ಪ, ನೀನು ದೇಶಿಂದ ಗುರುನಾಥ, ನೀನ್ ದೇಶಿಂದ ನೀ ಹಳ್ಳಿ ಹುಡುಗಿ ಹುಡುಗಿ ಐತಲ್ಲ.
ಛೇ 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 ಛೇ, ಎಲ್ಲಿ ಹೋಗಿ ಹಸ್ತಾಳ ನೋಡ್ಲಿ ನಮ್ಮ ಮನಿತಾನ ಐಕೆ.
ಹಾ, ಇದಕ್ಕೆ ಎಲ್ಲಾ ಕೂಡಿಸ್ಕೆ ಯಾರ ಐತಿ ಎಲ್ಲಾ ಕಲಸ್ಬೇಕಾತ್ ನನ್ನ ಬಾಳೆಯನ್ನ.
ಕಲಿಸುವಂತ ಹೋಗ.
ಆಕಿ ಹಿಂಬಾಲೆ.
ಏ ನಿನಗ ನಿನಗ ಯಪ್ಪ, ನೀ ಬೇಕಾದಂಗ ಕಲಸು, ಬೇಕಾರ ಏನಾರ ಮಾಡ್ಕೋ.
ಚೇ ಚೇ ನನಗ ಬೇಡಪ್ಪ, ನೀ ಕಟ್ಕೊಂಡ್ ಬಂದಿ, ನೀನ ಕಲಿಸುವಂತ ಹೋಗ ಆಕಿಗೆ.
ಈಗ ಗೊತ್ತಾತು ಇಲ್ಲ ನಿನಗ?
ಒಲ್ಲಿಪ್ಪ, ನಾ ಕಟ್ಗೆ ಹಾಕಿ ಊದ್ತೇನೆ. ಒಲಿ ಒಲಿ ಎಲ್ಲೈತಿ ಹೇಳ ನಂಗ. ನಾ ಇದ್ರ ಮ್ಯಾಗ ಅಡ್ಗೆ ಮಾಡಲ್ಲ.
ಏ ನಿನ್ನ ಅವನು ಒಲಿಕ್ಕಿಂತ ಚಲೋ ಇದ.
ನಾ ಒಲೆ ಅದು.
ಎಟ್ಟ ಅರ್ಧ ತಾಸ್ ಗಂಟ್ಲೆ ಅಲ್ಲಿ ಓದ್ತೀನಿ ಹೌದಿಲ್ಲ, ಬರೀ 5 ನಿಮಿಷನಾಗ ಅಡಿಗಾಕತ್ತೈತ್ರ.
ಇದ್ರಾಗ ಹೋಗಪ್ಪ, ಇದನ್ನ ಹಚ್ಚುದ್ಕ ಪಡ್ ಅನ್ನೋದ್ಕ ನಾ ಎಲ್ಲಾರ ಶಟ್ದಿ ನಾವಲ್ವಾ?
ಹಾ, ಇದ್ರ ಮ್ಯಾಲ ಪಡ್ ಅನ್ನುಲದ ಹಂಗ ಉರಿ ಹತ್ತದ
ಹಾ, ಎಲ್ಲಿನ ಮತ್ತೆ ತೋರಿಸ್ತೇನೆ ನಾ ನಿನಗೆ ಹೆಂಗ್ ಮಾಡ್ತದ ನೋಡೋದ.
ದುಬ್ಬ ಇಲ್ಲಿ ನೋಡ.
ಹಚ್ಚ ಹಚ್ಚ, ಇನ್ನೊಂದ್ 10 ಸಲ ಹಚ್ಚ.
ನೋಡಲ್ಲಿ ಒಲ್ವಾನ ಒದರ್ತೈತಿ ಹೆಂಗ್ ನೋಡಲ್ ಗುಯ್ ಅಂತ.
ಮತ್ ಹಂಗ ಅದ ಅದಕ್ಕ ಇದಿರ್ತತಿ ಎಲ್ತು ಅದ್ ಲಗ್ಗ ಅಡಿಗಾಕತ್ತ ಇದ್ರ ಮ್ಯಾಲ ಮಾಡ.
ಒಲ್ವಾನ ನಂಗ ಆಗುದಿಲ್ಲ ನೋಡ. ಒಲಿ ಎಲ್ಲಾರ ಹಚ್ಕೊಡೋಣ, ಒಲಿ ಮ್ಯಾಗ ಮಾಡ್ತೇನೆ.
ಏ ಚಲೋ ಹೆಣ್ಣ ಗಂಟು ಬರ್ತಾರಪ್ಪ. ಇಲ್ಲಿ ಇಲ್ಲಿ ಒಲಿ ಐತಿ, ಇಲ್ಲಿ ತಕೊಂಡ್ರಿ, ಇಲ್ಲಿ ಕೊಂಡ್ರ ಕೊಂಡ್ರ. ಇದು ಒಲಿ ಐತಿಲ್ಲ, ಇದ್ರಾಗ ಕಟ್ಟಿಗೆ ಹಾಕೊಂತ ನೀನ್ ಅವು ಉರ್ಕೊಂತ ಮಾಡ್ಕೊಂತ ತಿಂದು ಕಾಯ.
ಇಲ್ಲಿದ್ರ ಮಾಡ್ತೇನೆ.
ಹಾ ಮಾಡ್ತೀಯಲ್ಲ, ಹ್ಮ್ ಹೋಗ್ ಮಾಡ್ಕೋ.
ಹಾ
ಆ ಒಲಿ ಮ್ಯಾಲ ಮಾತ್ರ ಅಂತ ತಗೋಯಪ್ಪ ಆಕೆ.
ಮಾಡ್ಲಿ ಮಾಡ್ಲಿ ಬಿಡಪ್ಪ, ಒಟ್ಟ ಹುಚ್ಚ ಏನು ನುಪ್ಪ ಏನಾರ ಒಟ್ಟ ಕುದಿಸಿ ಹಾಕಿರ್ ಸಾಕು.
ಒಲಿ ಮ್ಯಾಲ ಅಡಿಗೆ ಮಾಡ್ಬೇಡ, ಇದೆಲ್ಲದ ಕರ್ಗಾಕತೆ. ಹಾ
ಅಯ್ಯೋ ಯವ್ವ ಯಪ್ಪ, ಈ ಮನ್ಯಾಗ ನನಗ ಅಡಿಗೆ ಮಾಡಾಕು ಸ್ವಾತಂತ್ರ್ಯ ಇಲ್ಲ, ಉಣ್ಣಾಕು ಸ್ವಾತಂತ್ರ್ಯ ಇಲ್ಲ.
ಬಡ್ಕೋಬೇಡ ನೀನ್ ಅವನು ಬಡ್ಕೋಬೇಡ, ತಡಿಯಟ.
ಏ ಏ ಬಾಯಿ ಮುಚ್ಚಲೇ ಹಾಕಿದ ಹೊಸ್ದಾಗಿ ಕರ್ಕೊಂಬಂದ್ ಸೊಸಿನ ಬಡಿಯಾಕತ್ತಾರಂತ ಆಜು ಬಾಜು ಮಂದಿ ಕೂಡಿ ಬಂದ್ ನಮ್ನ ಇಬ್ರು ಹಮ್ಯಾರ.
ಹೌದಲ್ಲ? ಅಯ್ಯಯ್ಯೋ ಹೊಡ್ಯಾಕತ್ತಾರೋ ಹೊಡ್ಯಾಕತ್ತಾರೋ
ಏ ನಿಮ್ ಅವನ್ ಗಪ್ಪ ಯಾದಕ್ ಹೋದ್ರತಿ? ಹಂಗಲ್ಲ, ನೀನ ಗಪ್ನ ಕುಂತ್ ಬಿಡ, ನೀ ಅಡಿಗೆ ಏನು ಮಾಡ್ಬೇಡ ಏನು ಮಾಡ್ಬೇಡ. ನಾ ತಗೊಂಬಂದ್ ಹೋಟೆಲ್ದಿಂದ ತಂದ್ ನಿನ್ ಕೊಡ್ತಾನ.
ಅಂದ್ರ ನಾ ನಿಮ್ ಮನ್ಯಾಗ ಹಂಗ ಕೂತ್ ತಿನ್ನಾತೇನು ಉಣ್ಣಾತೇನೆ, ಒಟ್ಟ ಎಲ್ಲ ನೀವ್ ಅಂದದ್ ಅನ್ಸ್ಕೊಂಡ್ ಎಲ್ಲಪ್ಪ ಆಗುದಿಲ್ಲ. ನಮ್ ಮನ್ಯಾಗ ನಾನ ಒಬ್ಬಾಕೆ ಕೆಲ್ಸ ಮಾಡ್ತಾನೆ, ನಾ ಅಂತೂ ಇರುದಿಲ್ಲ ಬಾ, ನಾ ಒಗ್ಗನೆ.
ಏ ಏನಲ್ಲಿ ಮಾತಿಗೊಮ್ಮೆ ಸೀರೆ ಐತಿ ಸೀರೆ ಐತಿ ಮಾತಾಡ್ತಾಳ ನಿನ್ ಹೆಂಡತಿ.
ಏ ನೀನ್ ಅವನ ಇದನ್ ತೆಳಗ್ ಬಿಡ. ಹಗಲೆಲ್ಲ ಹೊಳ್ಳೆ ಎತ್ಕೋತ ಎತ್ಕೋತ ನಿಂತಾರ. ಏ ಇದನ್ನ ಕಲ್ತ್ಯಾರ ನಿಮ್ಮಪ್ಪ. ಮತ್
ಫೋನ್ ಕೊಡ್ ನಂಗ, ನಮ್ಮಪ್ಪ ಹಚ್ಚಾಕ ಕೊಡ್, ನೀ ಫೋನ್ ಹಚ್ತಾನ,
ಯಾದಕ್ಕ ಏನ್ ಮಾಡ್ತಿ ಹಚ್ಚಿಯ? ನೀ ಕೊಡ್ತಾನ ಬಿಡ, ಯಾದಕ್ಕ ಹಚ್ಚಾಕ್ರಿ?
ನೀ ಫೋನ್ ಕೊಡ ಹಚ್ತೇನಿ.
ತಗೋ ಹೋಯ್ಕೋ ಅಂತ ಹೋಗ.
ಏನ್ ಸೇವ್ ಮಾಡಿ,
ಹಾ
ಏನ್ ಸೇವ್ ಮಾಡಿ ನಂಬರ?
ನಂಬರ ನಿಮ್ಮ ಅಪ್ಪನ ಹೆಸರು ಬೇಕು ಬಾ ಅಂತ ಮಾಡಿದ ನೋಡಿ, ಬೇಕು ಬಾ.
ಅಯ್ಯೋ ನಮ್ಮಪ್ಪ ಮರ್ಯಾದೆ ಇಲ್ಲೋ ಮಾನ್ ಇಲ್ಲೋ.
ಏ ನೀನ್ ಅವನ ಯಾರ ಕಾಳತಿ ಕಾಕೊಂಡ್ರ ಮೊದಲ್ ತೆಗದಾರ ನೋಡೋದನ. ನಿಮ್ಮ ಅಪ್ಪನ ಹೆಸರು ಏನ?
ನಂಗೇನ್ ಗೊತ್ತ,
ಏ ನಿನ್ನ ಅವನ ನಿಮ್ಮ ಅಪ್ಪನ ಹೆಸರು, ನಿಮ್ಮ ಅಪ್ಪನ ಹೆಸರು
ನಂಗೇನ್ ಗೊತ್ತ?
ನಿಮ್ಮ ಅಪ್ಪನ ಹೆಸರು ಗೊತ್ತಿಲ್ಲ
ಏ ನಿನ್ನವನು ತಲೆಗಿಡ್ತೀನಿ ಮತ್ ನಿನ್ನ ಕಟ್ಗೆ ತಗೊಂಡ.
ಅಲ್ಲ, ನಿಮ್ಮ ಅಪ್ಪನ ಹೆಸರು ಗೊತ್ತಿಲ್ಲ ನಿನ್ಗ?
ನಂಗೇನ್ ಗೊತ್ತ?
ಹೆಂಗ ಹುಟ್ಟಿದ್ವೋ ನೀನ್? ಅವನು ಏಳರಾಗಲ್ಲ ಹುಟ್ಟಿದೇನ?
ಏ ನಿನ್ನವನ ನಮ್ಮವ್ವ 9 ತಿಂಗಳು ಮುಗಿದ್ 9 ದಿವಸದ ಮ್ಯಾಗ 9 ಗಂಟೆಗೆ 9 ನಿಮಿಷ ಕಡ್ದಾಳ.
ಏನು ನಿನ್ನ ನಿನ್ನ ನಿನ್ನ
ಏ ಇವನು ಅವನಂದ ನಿಮ್ಮ ಅಪ್ಪನ ಹೆಸರು ಗೊತ್ತಿಲ್ಲ ನಿನಗ?
ನಂಗೇನ್ ಗೊತ್ತ? ನಿತ್ತ ಆಗಳಿಂದ ಲಬ್ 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 ಹೊಯ್ಕೊಳಕತ್ತ ನಿನ್ನ ಮುಂದ. ನಮ್ಮ ಅಪ್ಪನ ಹೆಸರು ನಂಗೇನ್ ಗೊತ್ತ?
ಏ ಯಪ್ಪ, ಇವ್ರ ಅಪ್ಪನ ಹೆಸರು ಏನು ಭಗವಂತ ನೀ ಯಾರ ಹೇಳ.
ಏ ಹುಚ್ಚಮುಳ, ತಲ್ಯಾಗಿಲ್ಯಾಗ ಬದ್ನಿಕಾಯ್ದು ಇಟ್ಕೊಂಡಿ ಏನ ಶಗಣ ತುಂಬ್ಕೊಂದಿವ?
ಏ ನಿನ್ನ ಅವ್ರು ನಿಮ್ಮ ಅಪ್ಪನ ಹೆಸರು ನಿನಗ್ ಗೊತ್ತಿಲ್ಲ?
ನಂಗೇನ್ ಗೊತ್ತ? ಹೇಳಾಕತ್ತನ್ ಕೇಳ. ನಮ್ಮಪ್ಪ ಓಣ್ಯಾಗ ಹೋಗಾರ, ಮತ್ತ ದಾರ್ಯಾಗ ಹೋಗಾರ್, ಹುಡುಗಾರ್ಕ್ ಹೋಗಾರ್, ಮನ್ಯಾಗ ಇದ್ದಾರ್ಗೇನು ಏನ ಕೇಳಿರನು, ಯಪ್ಪ ಎಲ್ಲಿಟ್ಟಿ ನಂಗೇನ್ ಗೊತ್ತ, ಇದನ್ನೆಲ್ಲಿಟ್ಟಿ ನಂಗೇನ್ ಗೊತ್ತ, ಅದಕ್ ಊರ್ ಮಂದಿ ಎಲ್ಲ ನಂಗೇನ್ ಗೊತ್ತ ಅಂತ ಹೆಸರಿಟ್ಟಾರ.
ಹ್ಮ್ ಹ್ಮ್ ಹಾ ಮತ್ ಹಿಂಗೆ ನನ್ಗೇನ್ ಗೊತ್ತಾರ ಅಣ್ಣ?
ನಂಗೇನ್ ಗೊತ್ತ ನಮ್ಮ ಅಪ್ಪನ ಹೆಸರ?
ಹೋಗು ಅವನು ಅವನು ಮಾತ್ರ ಖತರ್ನಾಕ್ ನನ್ ಮಗ ನಾನ್ ಬಿಡ ನಿಮ್ಮ ಅಪ್ಪನು.
ಹ್ಮ್, ನಂಗೇನ್ ಗೊತ್ತ?
ನನ್ಗೇನ್ ಗೊತ್ತಂತ ಹೇಳಿ.
ಹ್ಮ್.
ಆತ ಏನ್ ಮಾಡ್ಯಾಕ್ ನೀ ಫೋನ್ ಹಚ್ಚಿದಿ ನಿಮ್ಮ ಅಪ್ಪಗ? ಹ್ಮ್ ಕತಿ ಐತಿಪ್ಪ ಬಾಳೆ.
9 3.
ಹ್ಮ್ ಹ್ಮ್
ಏ ಹಲೋ ಯಪ್ಪ,
ಏ ನೀನ್ ಅವನ ಮೈಕ್ ಸ್ಪೀಕರ್ ಅದು ಹರ್ದಿ ಅದನ್ನ ಹಗರ ಮಾತಾಡಿ ಕೇಳ್ತತ ನಿಮ್ಮ ಅಪ್ಪ.
ಯಾ ನಮ್ಮಪ್ಪ ಅಲ್ಲೇ ಬನ್ನ
ಕಿವಿನ ಹೋಗ್ಯಾವ ಅಡ್ಡು. ಅಲ್ಲಿದ್ರು ಕೇಳ್ತಾ ಅಂತ ತಗೋ, ಇಲ್ಲಿದ್ರು ಕೇಳ್ತದ, ಹಗರ ಮಾತಾಡ.
ಗಂಟೆ ಮುಚ್ಚ. ಯಪ್ಪ ನಾ ಈ ಮನ್ಯಾಗ ಇರುದಿಲ್ಲ ಯಪ್ಪ. ಒಂದ್ ನೋಡ್ರ ಆನೆ ಐತಿ, ಒಂದ್ ನೋಡ್ರ ಒಂಟೆ ಐತಿ ಯಪ್ಪ. ಈ ಮನ್ಯಾಗ ನನಗ್ ಕೂಳ್ ಮಾಡ್ಕೊಂಡ್ ತಿನ್ನಾಕ ಸ್ವಾತಂತ್ರ್ಯ ಇಲ್ಲ, ಚಾ ಮಾಡ್ಕೊಂಡ್ ಕುಡಿಯಾಕ ಸ್ವಾತಂತ್ರ್ಯ ಇಲ್ಲ ಯಪ್ಪ.
ಕತ್ತಿನೂ
ಈ ಮನ್ಯಾಗ ಒಲಿನ ಇಲ್ಲ ಯಪ್ಪ.
ಏ ನಿಮ್ಮ ಅವನ ಅವಕಾಶ ಹೇಳ ಕೇಳ್ತತ್ ಹಗರ ಹೇಳ.
ಹೇಳತ್ತೇನು ಯಪ್ಪ, ನೋಡಿ ಹಿಂಗ ಮಾಡಕತ್ತಾನೋ ಯಪ್ಪ. ನಾ ಮಾತ್ರ ಈ ಮನ್ಯಾಗ ಇರುದಿಲ್ಲೋ ಯಪ್ಪ. ಯಾವಾಗ ಬಂದ್ ಕರ್ಕೊಂಡ್ ಹೋಗ್ತೀಯಪ್ಪ?
ಯಾಕೋ ಇವನ ಅವನು ಸತ್ ನಿಮ್ಮಪ್ಪ ಏನ ಹುಗಿದಾನ ಇಲ್ಲಿ ಅದಾನ್ ಗಪ್ರ. ಹಲೋ ಮಾವ, ಏನಕ್ಕೆ ಗ್ಯಾಸ ಹಚ್ಚಾಕ ಬರ್ಲಲ್ಲ, ಎಂತ ಹೆಣ್ಣು ಕೊಟ್ಟು ಯಪ್ಪ ತೋರ್ಸಿದೀವಿ ಎಲ್ಲೋ ಈಕಿಗೆ? ಆ ಹೌದು, ಅದನ್ನ ತೋರ್ಸೇನು ಯಪ್ಪ. ಹಿಂಗ ತಿರುವಿ ಆ ಉದ್ದ ಐತಲ್ಲ ಅದನ್ನ ಹಿಡಿ ಬಡಿ ಬಗ್ಗತಂತ ಹೇಳಿ ಆಕಿಗೆ. ಆಕಿ ಏನ ಬಡಿಯಾಕ ಬರುವಾತಲ್ಲ. ಹಾ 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 ಹೌದು, ತುರಿಕೆ ಗೊತ್ತತಿ ಆಕಿಗೆ. ಆತ ಬಿಡಪ್ಪ, ತುರ್ಕೊಂತಾನೆ ಕುಂಡ್ರವ, ನಾ ಯಾರ ಏನ್ ಮಾಡ್ಲಿ? ಹಾ ಆಯ್ತು, ಬಾ ನೀ ಬಾ, ಜಗ್ ಬಾ. ಹಾ ಆಯ್ತು. ಏ ನೀನ್ ಅವನ ಮಾತು ಕೆಳಗ್ ಬಿಡ, ಅದನ್ನ ಬಿಡ, ಅದನ್ನ ಏನ್ ಹಿಡ್ಕೊಂಡ್ ನಿಂತು ಬಿಡ್ತಾಳು ಯಪ್ಪ, ಕೆಳಗ್ ಬಿಡ. ಹಾ
ನಮ್ಮಪ್ಪ ಬರೋ ಮಂಟ ನಾ ಮಾತ್ರ ಈ ಮನ್ಯಾಗ ಇರುದಿಲ್ಲ. ನಮ್ಮಪ್ಪ ಬರೋ ಮಂಟ ನಾ ಒಳಗ ಬರುದಿಲ್ಲ.
ಏನು
ನಿಮ್ಮನ್ನಿಬ್ಬರನ್ನ ಮಾಡಿಸ್ತೇನೆ. ನನಗ್ ಕೂಳ್ ತಿನ್ನಾಕ್ ಬಿಡುವಾರೆ
ಎಂತ ಎಂತಾಕಿನ ಮದ್ವಿ ಮಾಡ್ಕೊಂಬಂದಿ?
ಇರುದಿಲ್ಲ ನಾ.
ಚೇ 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 ಚೇ
ಎಂತಾಕಿನ ಮದ್ವಿ ಮಾಡ್ಕೊಂಬಂದಿ? ಮದ್ವಿ ಮಾಡ್ಕೊಂಬಂದಿ?
ಏ ನಿನ್ನ ಅವನ ಸರಿ ಓಡ ನಡಿ. ಎಲ್ಲರಿಗೂ ನಮಸ್ಕಾರ.
Bindushri ಚಾನಲ್ದಾಗ ಹೊಸ ಆಕ್ಟರ್ ಬಂದಾರ್ರಿ. ಅವ್ರ ಹೆಸರು ಮಾನಿಂಗ್ ಮುರುಗೋಡ್ ಅಂತ ಹೇಳಿ. ನಾವಂತೂ ನಿಮ್ಗೆ ಗೊತ್ತೈತಿ. ಇವ್ರ ಡೈರೆಕ್ಟರ್ ರೀ, Bindushri ಚಾನಲ್ ಡೈರೆಕ್ಟರ್ ಶ್ವೇತಾ ಅವರ. ಹೇಳ್ರಿ ನಿಮ್ಮ ಅಭಿಪ್ರಾಯ ಏನೈತಂತ.
ಏನಿಲ್ರಿ, ಸ್ಕಿಟ್ ಬರ್ಯಾತೇವು. ಪ್ಲೀಸ್ ಕಮೆಂಟ್ ಮೂಲಕ ನಮಗೆಲ್ಲ ತಿಳಿಸ್ಕೊಡ್ರಿ.
ಇಂಥ ವಿಡಿಯೋ ಮಾಡಂತ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ಕೊಡ ಅಂದ್ರೆ ಪಾಪ ಅವ್ರಿಗೆ ಹೇಳಕ್ ಬರಲ್ರಿ. ಡೈರೆಕ್ಟರ್ ಬರೋ ಕ್ಯಾಮ್ರಾ ಇಂದ ಅಟ್ಟ ಕೆಲಸ ಮಾಡ್ತಾರ. ಕ್ಯಾಮ್ರಾ ಮುಂದೆ ನಾವೇ ಎರಡು ಒದಿರ್ತಿರ್ತೇವ್ರಿ.
ಹಾ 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 ಇವ್ರು ಹೇಳೋದು ಬರಬ್ಬರ ಐತ್ರಿ.
ಇಲ್ಲಿ ಒದಿರ್ರಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ.